ಆದರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಪಿಂಚಣಿ ಪಡಿತಾ ಇದ್ದಾರಲ್ಲ, ನಿಮಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ Facebook ನಲ್ಲಿ, Instagram ದಲ್ಲಿ, Telegram ಗ್ರೂಪ್ದಲ್ಲಿ ಆರ್ಟಿಕಲ್ ಬರೋದು ಅಪ್ಲೋಡ್ ಮಾಡಿದ್ದೇನೆ. ತುಂಬಾ ಜನ ನೋಡಿದಾರ, ನೋಡಿ ತುಂಬಾ ಜನ comment ಮಾಡ್ತಾ ಇದ್ದಾರ. ನೀವು ಮಾಡಿದಂಥ comment ಮತ್ತೆ ಯಾರು ಇನ್ನೂ ತನ ಈ ಒಂದು ಆರ್ಟಿಕಲ್ ನೋಡಿಲ್ಲಲ್ಲ, ವಿಡಿಯೋ ಕೊನ್ಸನಕ ನೋಡಿ ಏನ್ ಬ್ಯಾಡ್ ನ್ಯೂಸ್ ಬಂದಿರತ್ತೆ ಎಲ್ಲ ಮಾಹಿತಿ ಇರತ್ತೆ ನೋಡಿ. ಈ ಒಂದು ಕೆಲಸ ಮಾಡಲಿಲ್ಲ ಅಂದ್ರೆ ನಿಮಗೆ ರಾಜ್ಯ ಸರ್ಕಾರದಿಂದ ಅಮೌಂಟೇ ಸಿಗಲ್ಲ. ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಪಿಂಚಣಿ ಯಾರ್ಯಾರು ಪಡಿತಾ ಇದ್ದಾರ, ಮಸಾಸನ ಯಾರ್ಯಾರು ಪಡಿತಾ ಇದ್ದಾರಲ್ಲ, ಇನ್ಮೇಲೆ ಪಿಂಚಣಿ ಕೊಡಲ್ಲ. ಇದು ರಾಜ್ಯ ಸರ್ಕಾರ ಖುದ್ದಾಗೆ ಜಾರಿ ಮಾಡಿದ್ದಾರೆ. ಏನು ಅಂತ ಎಲ್ಲ ಮಾಹಿತಿ ಇರತ್ತೆ, ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ₹1 ಕೂಡ ನಿಮ್ಗೆ ಹತ್ತೋದೆಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದೇ ತಿಳಿಸ್ಕೊಡ್ತಾನೆ ನೋಡಿ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಂದು ಜನರಿಗೆ ಈ ಒಂದು ಮಾಹಿತಿ ಗೊತ್ತೇ ಇಲ್ಲ. ಗೊತ್ತಿಲ್ಲ ಅಂತೇಳಿ ಅವ್ರ ಮನೆಯಲ್ಲಿ ಕೂತಿರ್ತಾರೆ, ಅಲ್ಲಿ ಸರ್ಕಾರದಿಂದ ನಿಮ್ಮ ಪಿಂಚಣಿ ಎಲ್ಲ ರದ್ದಾಗ್ತಾ ಇರತ್ತೆ. ಈ ರೀತಿಯಾಗಿ ಆಗ್ತಾ ಇರತ್ತೆ. ಯಾರಿಗೆ ಈ ಒಂದು ಸೌಲಭ್ಯ ಅದ ನಂತರ ಬ್ಯಾಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ರೆ, ಪಿಂಚಣಿ ಪಡೆಯೋರಿಗೆ, ಹಿರಿಯ ಕಲಾವಿದರಿಗೆ ವರ್ಷಕ್ಕೆ 2 ಬಾರಿ ಇನ್ಮೇಲೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಹಿರಿಯ ಕಲಾವಿದರಿಗೆ ವರ್ಷಕ್ಕೆ 2 ಬಾರಿ ಜೀವಿತ ಪ್ರಮಾಣ ಪತ್ರ ಸಲ್ಲಿಸಬೇಕಾಗತ್ತೆ. ಇದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಕಡ್ಡಾಯವಾಗಿ ಕೊಟ್ಟಿದ್ದಾರೆ, ತಾತ್ಕಾಲಿಕ ಅಲ್ಲ, ಕಡ್ಡಾಯವಾಗಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಇನ್ಮೇಲೆ ಸರ್ಕಾರಕ್ಕೆ ಜೀವಿತ ಪ್ರಮಾಣ ಪತ್ರ ಪಿಂಚಣಿದಾರರು ವರ್ಷಕ್ಕೆ ಒಂದು ಸರಿ ಮಾತ್ರ ಸಲ್ಲಿಸ್ತಾ ಇದ್ದಾರೆ. ಮಶಾಸನ ಪಡೆಯೋರು ಈಗ ವರ್ಷಕ್ಕೆ 2 ಬಾರಿ ನೀವು ಸಲ್ಲಿಸಬೇಕು. ಯಾವ ಒಂದು ತಿಂಗಳಲ್ಲಿ ಸಲ್ಲಿಸಬೇಕು ಅದೆಲ್ಲ ತಿಳಿಸ್ಕೊಡ್ತಾನೆ. ಮೊದಲಿಗೆ ಯಾರಿಗೆ ಹೆಂಗೆ ಏನು ಅಂತ ಅದನ್ನ ತಿಳ್ಕೊಳ್ಳಿ. ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಪಿಂಚಣಿ ಪಡೆಯೋರು, ಮಶಾಸನ ಪಡೆಯೋರು ಅವರಿಗೆ ಇದು ಅನ್ವಯವಾಗತ್ತೆ. ಎಷ್ಟು ಕೊಡ್ತಾ ಇತ್ತಂದ್ರೆ 2000, ಅದನ್ನ ಮತ್ತೆ 500ಕ್ಕೆ ಹೆಚ್ಚಿಗೆ ಮಾಡಿ ನಿಮಗೆ 2500 ರೂಪಾಯಿ ಸರ್ಕಾರ ಕೊಡ್ತಾ ಇದೆ. ಇದನ್ನ ಪಡಿಬೇಕಂದ್ರೆ 2 ಬಾರಿ ಜೀವಿತ ಪ್ರಮಾಣ ಪತ್ರ ಅದು ಯಾವ ಒಂದು ತಿಂಗಳಲ್ಲಿ ಸಲ್ಲಿಸ್ಬೇಕಂದ್ರೆ ಮಾರ್ಚ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ. ಅರ್ಥ ಮಾಡ್ಕೊಳ್ಳಿ, 2000 ಡ್ಯಾಶ್ ಡ್ಯಾಶ್ ಅದು ಮಾರ್ಚ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಈಗ ಸಲ್ಲಿಸಬೇಕಾಗತ್ತೆ. ಈಗ ಸೆಪ್ಟೆಂಬರ್ ತಿಂಗಳು ಮುಗಿದು ಹೋಯಿತು, ಕೆಲವು ಜನ ಅಂತೂ ಸಲ್ಲಿಸಲೇ ಇಲ್ಲ. ಮಾರ್ಚ್ ತಿಂಗಳಲ್ಲಿ ಸಲ್ಲಿಸ್ತಾ ಇದ್ರೆ ಅದು ಸಲ್ಲಿಸಿದ್ರ ಅಂತ ಹೇಳಿ ಬಿಟ್ಟಿದ್ದಾರೆ. ಈಗ ಸೆಪ್ಟೆಂಬರ್ದಲ್ಲಿ ಯಾರ್ಯಾರು ಸಲ್ಲಿಸಿಲ್ಲ ಅವರಿಗೆ ಮಶಾಸನ ಅಂದ್ರೆ ಪಿಂಚಣಿ ಬರೋದಿಲ್ಲ ಪ್ರತಿ ತಿಂಗಳು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಯಾವುದೇ ರೀತಿಯ ಕೊನೆ ದಿನಾಂಕ ಅಂತ ಮೆನ್ಷನ್ ಇಲ್ಲ. ಒಟ್ಟಾರೆ ನೀವು ಕೆಲಸ ಮಾಡ್ಬೇಕಂದ್ರೆ ಮಾರ್ಚ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ 2 ಬಾರಿ ಮೇಲೆ ಜೀವಿತ ಪ್ರಮಾಣ ಪತ್ರ ಸಲ್ಲಿಸಬೇಕು. ಇದು ನಮಗೆ ಕ್ಲಿಯರ್ ಆಗಿ ಮಾಹಿತಿ ಅರ್ಥ ಆಯ್ತು. ಮೊದಲಿಗೆ 2000 ಸಿಗ್ತಾ ಇತ್ತು, 2050 ರೂಪಾಯಿ ಸಿಗತ್ತೆ. ಇದು ಯಾರಿಗೆ ಅನುಭವ ಆಗತ್ತೆ? ಈಗ ಹಿರಿಯ ಕಲಾವಿದರಿಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಹಿರಿಯ ಕಲಾವಿದರು ಯಾರ ಕಲಾವಿದರು? ಸಾಂಸ್ಕೃತಿಕ, ಅದ ನಂತರ ಕನ್ನಡ ಮತ್ತು ಸಾಂಸ್ಕೃತಿಕ ನಾಟಕ ಆಗ್ಬೋದು, ಸಿನಿಮಾ ಕ್ಷೇತ್ರ ಆಗ್ಬೋದು, ಒಟ್ಟ ಕಲಾವಿದರು. ಅರ್ಥ ಮಾಡ್ಕೊಳ್ಳಿ, ಕಲಾವಿದರಿಗೆ ಇದು ಅನುವಾಗತ್ತೆ. ಸರ್ಕಾರದಿಂದನೂ ಕೂಡ ಜಾರಿ ಮಾಡಿದ್ದಾರೆ ಮಸಾಶನ ಅಂತ ಹೇಳಿ. ಇದರಲ್ಲಿ ನೀವು ನೀವು ಸಲ್ಲಿಸಬೇಕಾಗತ್ತೆ. ಇದೊಂದು ನಿಮಗೆ ಅರ್ಥ ಆಯಿತು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಹೆಂಗೆ ಸಲ್ಲಿಸಬೇಕು, ಈಗ ನಿಮ್ಗೆ ಗೊತ್ತಿರುವಂತೆ ಈಗ ಡಿಜಿಟಲ್ ಯುಗ ಇದೆ, ಹಂಗೆ ಬೇಕಾದ ಆನ್ಲೈನ್ ಆಗ್ಬೋದು, ಆಫ್ಲೈನ್ ಆಗ್ಬೋದು, ಅಥವಾ ನಿಮ್ಮ ಮೊಬೈಲ್ನಲ್ಲೇ ಸಲ್ಲಿಸ್ಬೋದು. ಅದು ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ನೀವು ಎಲ್ಲಿ ಪಿಂಚಣಿ ಪಡಿತಾ ಇರ್ತಾರಲ್ಲ ಮಶಾಸನ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಇದು ಯಾರಿಗೆ ಅನುವಾಗತ್ತೆ, ಎಲ್ಲರಿಗೂ ಅನ್ವಯಿಸುತ್ತಾ ಅಥವಾ ಇದು ಕಲಾವಿದರಿಗೆ ಮಾತ್ರ ಅನ್ವಯಿಸುತ್ತಾ ಅಂತೇಳಿ ತುಂಬಾ ಜನರಿಗೆ ಕ್ವಶನ್ ಇರತ್ತೆ. ಇದು ಕೂಡ ನಾನು ಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ಹಿರಿಯ ಕಲಾವಿದರು, ಯಾರು ಕಲಾವಿದರು ಇರ್ತಾರಲ್ಲ ಅವ್ರು ಮಾತ್ರ ಹಿರಿಯ ಕಲಾವಿದರು. ಅರ್ಥ ಮಾಡ್ಕೊಳ್ಳಿ, ಈಗ ಪಿಂಚಣಿ ಪಡಿತಾ ಇರ್ತಾರಲ್ಲ ಅವ್ರಿಗಿದು ಅನ್ವಯಿಸೋದಿಲ್ಲ. ಬಟ್ ಹಿರಿಯ ಕಲಾವಿದರದಲ್ಲಿ ಪಿಂಚಣಿ ಯಾರ್ಯಾರು ಪಡಿತಾ ಇದ್ದಾರೆ ಅವ್ರಿಗಿದು ಅನುವಾಗತ್ತೆ. ಕರ್ನಾಟಕದಲ್ಲಿ ಈಗ 60 ವರ್ಷದವ್ರು ಪಿಂಚಣಿ ಪಡಿತಾ ಇರ್ತಾರೆ, ವೃದ್ಧರು ಪಿಂಚಣಿ ಪಡಿತಾ ಇರ್ತಾರೆ, ಅಂಗವಿಕಲ ಪಿಂಚಣಿ ಪಡಿತಾ ಇರ್ತಾರೆ, ಎಲ್ಲರೂ ಪಡಿತಾ ಇರ್ತಾರೆ, ಅವ್ರಿಗೆ ಅನುವಾಗೋದಿಲ್ಲ. ಇದು ಹಿರಿಯ ಕಲಾವಿದರಿಗೆ 2 ಬಾರಿ ಜೀವಿತ ಪ್ರಮಾಣ ಪತ್ರ ಸಲ್ಲಿಸಬೇಕು. ಮತ್ತು ಪಿಂಚಣಿದಾರರು ಇರ್ತಾರಲ್ಲ, ಈಗೇನು ಪಿಂಚಣಿದಾರರು ಅವರು ವರ್ಷಕ್ಕೆ ಒಂದು ಸಾರಿ ಮಾತ್ರ ಸಲ್ಲಿಸಬೇಕು. ಇದನ್ನ ಜಾರಿ ಮಾಡಿದ್ದಾರೆ. ಇದನ್ನ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇದ್ರೂ ಕೂಡ comment ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗೆ ನಮ್ಮ Telegram ಗ್ರೂಪ್ಗೆ ವಿಸಿಟ್ ಆಗಿ.